ಹಾಯ್ ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ದೇವರ ಇರುವಿಕೆಯ ಕುರಿತು ಸಾಕಷ್ಟು ಪ್ರಶ್ನೆಗಳು ನಿನ್ನ ಜೀವನದಲ್ಲಿ ಇದ್ದಾವ. ಪ್ರತಿ ಸಾರಿ ನೀನು ಹಾದು ಹೋಗುವಾಗ ದೇವರು ನನ್ನ ಸಂಗಡ ಇದ್ದಾರಾ, ನನ್ನ ಸಂಗಡ ಇಲ್ವಾ ಅಂಥೇಳಿ ಬಹಳಷ್ಟು ಗೊಂದಲ ಗಲಿಬಿಲಿಗಳಿಗೆ ಒಳಗಾಗಿದೆ. ಯಾಕಂದ್ರೆ ನಾವು ಈ ಲೋಕದಲ್ಲಿ ಜೀವಿಸುವಾಗ ನೀನು ಮಾತ್ರವಲ್ಲ, ನಾನು ಸಹ ನನ್ನ ಆತ್ಮೀಯ ಜೀವಿತವನ್ನು ಪ್ರಾರಂಭಿಸುವಾಗ, ನನ್ನ ವಿಶ್ವಾಸಿಯ ಜೀವಿತವನ್ನು ಪ್ರಾರಂಭಿಸುವಾಗ ದೇವರ ಇರುವಿಕೆ ಕುರಿತಾಗಿ ದೊಡ್ಡ ಸಮಸ್ಯೆ ಒಳಗೆ ನಾನಿರ್ತಾ ಇದ್ದೆ. ಯಾಕಂದ್ರೆ ಅಂದು ನಮಗಿದ್ದಂಥ ಹೋರಾಟಗಳು, ನಮಗಿದ್ದಂಥ ಒಂಟಿತನ, ನಮ್ಮ ಜೀವನದಲ್ಲಿ ಎಲ್ಲಾ ರೀತಿಯ ಕೊರತೆಗಳು, ಇವೆಲ್ಲವನ್ನು ನೋಡುವಾಗ ದೇವರಿದ್ದಾರೋ ದೇವರಿಲ್ವೋ ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ಜೀವನದಲ್ಲಿ ಬಂದ್ಬಿಡ್ತಿತ್ತು. ಇನ್ನೊಂದು ಕಡೆ ದೇವರು ಒಂದ್ಸಾರಿ ಬರ್ತಾರೆ, ದೇವರು ಒಂದ್ಸಾರಿ ಹೋಗ್ತಾರೆ ಅನ್ನುವಂಥ ಬೋಧನೆಗಳನ್ನ ಕೇಳಿ ನಾನು ಜೀವಿಸ್ತಾ ಇದ್ದೆ. ಆಗ ಇನ್ನೂ ಗೊಂದಲ, ಗಲಿಬಿಲಿ, ಏನ್ ಮಾಡೋದು, ದೇವರಿದ್ದಾರಾ ಇಲ್ವಾ? ಯಾಕಂದ್ರೆ ದೇವರ ಇರುವಿಕೆಯನ್ನ ನಾವು ನೋಡ್ಲಿಕ್ಕಾಗೋದಿಲ್ಲ, ದೇವರ ಇರುವಿಕೆಯನ್ನ ನಾವು ಹೇಗೆ ಗ್ರಹಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತೇಳಿ ಬಹಳಷ್ಟು ಸಾರಿ ನಾನು ಗೊಂದಲ ಗಲಿಬಿಲಿಗಳಲ್ಲಿ ನಾನು ಜೀವಿಸ್ತಾ ಇದ್ದೆ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ನನ್ನಂತ ಈ ಒಂದು ಪ್ರಶ್ನೆ, ನನ್ನ ಒಂದು ಜೀವಿತದ ಹಾಗೆ ಇದ್ದಂಥ ಗೊಂದಲ ಗಲಿಬಿಲಿಗಳು ನಿಮ್ಮ ಜೀವನದಲ್ಲಿ ಸಹ ಇರಬಹುದು. ಆದ್ರೆ ಇಂದು ಅದನ್ನ ವಾಕ್ಯದ ನೆರಳಲ್ಲಿ ನಾವು ಪರಿಷ್ಕರಿಸಿಕೊಳ್ಳೋಣ. ಬನ್ನಿ, ಇಂದು ನಮ್ಮ ಬೈಬಲ್ನ ದೇವರ ವಾಕ್ಯದ ನೆರಳಲ್ಲಿ ನಾವು ಇದಕ್ಕೆ ಉತ್ತರವನ್ನ ಕಂಡುಕೊಳ್ಳೋಣ. ಪ್ರಿಯ ದೇವ ಮಗುವೆ, ಆದಿಕಾಂಡ ಪುಸ್ತಕ ಮೊದಲುಗೊಂಡು ಮಲಾಕಿ ಗ್ರಂಥ ತನಕ ನಾವು ಹಳೆ ಒಡಂಬಡಿಕೆ ಎಂಬುದಾಗಿ ಹೇಳ್ತೀವಿ. ಬರೇ ಮಲಾಕಿ ಗ್ರಂಥ ಮಾತ್ರವಲ್ಲ, ಹೊಸ ಒಡಂಬಡಿಕೆಗೂ ಮತ್ತು ಹಳೆ ಒಡಂಬಡಿಕೆಗೂ, ಅಂದ್ರೆ ಮಲಾಕಿ ಗ್ರಂಥ ಮತ್ತು ಮತ್ತಾಯ ಗ್ರಂಥದ ಪ್ರಾರಂಭ, ಈ ಮಧ್ಯದಲ್ಲಿ ಎರಡು ಹಾಳೆಗಳಿರ್ತವೆ. ಆ ಹಾಳೆಗಳು ಸಹ ಹಳೆ ಒಡಂಬಡಿಕೆಗೆ ಸೇರಿದ್ದಾಗಿದೆ. ಅದು ಇನ್ನೊಂದು ದಿವಸ ನಾನು ಮಾತಾಡ್ತೇನೆ. ಈಗ ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ಆದಿಕಾಂಡ ಮೊದಲುಗೊಂಡು ಮಲಾಕಿ ಗ್ರಂಥದ ತನಕ ನಾವು ನೋಡುವಾಗ ಹಳೆ ಒಡಂಬಡಿಕೆ ಎಂಬುದಾಗಿ ನೋಡುತ್ತೇವೆ. ಈ ಹಳೆ ಒಡಂಬಡಿಕೆಯಲ್ಲಿ ದೇವರು ಹೇಗಿರ್ತಿದ್ರಪ್ಪ ಮನುಷ್ಯನೊಟ್ಟಿಗೆ ಅಂದ್ರೆ, ಒಂದ್ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಆತನು ಬರ್ತಾ ಇದ್ದ, ಆ ಕೆಲಸವನ್ನು ಮಾಡ್ತಾ ಇದ್ದ, ಆ ಕೆಲಸ ಮುಗಿದ್ಮೇಲೆ ಹೊರಟು ಹೋಗ್ಬಿಡ್ತಾ ಇದ್ದ. ಅಂದ್ರೆ ಹಳೆ ಒಡಂಬಡಿಕೆಯಲ್ಲಿ ಶಾಶ್ವತವಾದಂಥ ದೇವರ ವಾತ್ಸವ್ಯ ಅಥವಾ ವಾಸಸ್ಥಾನ ಇರಲಿಲ್ಲ. ಅಂದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಹಳೆ ಒಡಂಬಡಿಕೆಯಲ್ಲಿ ಎಂತೆಂಥ ಮಹಾಭಕ್ತರಿದ್ದಾರಲ್ಲ, ಈಗ ನಾವು ದಾವೀದನ್ ನೋಡ್ಬೋದು, ಮಹಾ ಮಹಾ ಮೇಧಾವಿಗಳು, ಮಹಾ ಮಹಾ ಭಕ್ತರಿದ್ದಾರಲ್ಲ, ಅವರೆಲ್ಲರ ಸಂಗಡ ದೇವ್ರು ಹೇಗಿರ್ತಿದ್ರು ಅಂದ್ರೆ, ಏನಾದ್ರೂ ಒಂದ್ ಕೆಲಸ ಮಾಡ್ಬೇಕಂದ್ರೆ ಬರ್ತಾ ಇದ್ರು, ಆ ಕೆಲಸ ಮಾಡ್ತಾ ಇದ್ರು, ಆ ಕೆಲಸ ಮಾಡಿದ್ಮೇಲೆ ಹೊರಟು ಹೋಗ್ಬಿಡ್ತಿದ್ರು ಅಷ್ಟೇ. ಅಂದ್ರೆ ಅವತ್ತಿನ ಕಾಲಕ್ಕೆ, ಅಂದ್ರೆ ಹಳೆ ಒಡಂಬಡಿಕೆಯಲ್ಲಿ ದೇವರ ಇರುವಿಕೆ ತಾತ್ಕಾಲಿಕವಾಗಿತ್ತು. ಅಂದ್ರೆ ಬರೋದು, ಕೆಲಸ ಮಾಡೋದು, ಹೊರಟು ಹೋಗೋದು. ಅಂದ್ರೆ ಅಂತ ತಾತ್ಕಾಲಿಕವಾದಂತ ದೇವರ ಇರುವಿಕೆ ಸಮಯದಲ್ಲಿಯೂ ಸಹ ನಾವು ಮೂರು ವಿಷಯಗಳನ್ನ ಕಂಡುಕೊಳ್ಬೋದು. ಯೆಶಾಯ ಗ್ರಂಥದಲ್ಲಿ ದೇವರು ಹೇಳ್ತಾರೆ, ಇಗೋ ನಾನು ನಿನ್ನ ನನ್ನ ಅಂಗೈಯಲ್ಲಿ ಚಿತ್ರಿಸ್ಕೊಂಡಿದ್ದೇನೆ, ಅಂದ್ರೆ ನಾನು ನಿನ್ನ ಕೈಯಲ್ಲಿ ಚಿತ್ರಿಸ್ಕೊಂಡಿದ್ದೇನೆ ಅಂತೇಳಿ ಯೆಶಾಯ ಗ್ರಂಥದಲ್ಲಿ ಹೇಳ್ತಾರೆ. ಹಾಗೆ ನೀವು ಜಕರಿಯನ ಗ್ರಂಥಕ್ಕೆ ಬರೋದಾದ್ರೆ, ಜಕರಿಯನು ಬರೆದಂತ ಪ್ರವಾದನೆ ಗ್ರಂಥಕ್ಕೆ ಬರೋದಾದ್ರೆ, ನೀನು ನನ್ನ ಕಣ್ಗುಡ್ಡೆ ಅಂತಿದ್ದಿ ಅಂತ ಹೇಳಿ ದೇವರು ಮಾತಾಡ್ತಾರೆ. ಆಮೇಲೆ ಮೂರನೇ ವಿಷಯ ಏನಪ್ಪಾ ಅಂದ್ರೆ, ದೇವರು ಹೇಳ್ತಾರೆ, ನೀವು ಎಲ್ಲೇ ಹೋಗ್ರಿ ನನ್ನ ಹಸ್ತ ನಿಮ್ಮ ಹಿಂಬಾಲಿಸ್ತದೆ. ನೀವು ನೀತಿವಂತರಾಗಿದ್ರೆ ನಿಮಗೆ ಆಶೀರ್ವಾದ, ನೀವು ನೀತಿವಂತರಾಗಿರ್ಲಿಲ್ಲ ಅಂದ್ರೆ ನಿಮಗೆ ಕೇಡು ಬರ್ತದೆ. ಆ ಕೇಡು ಬಂದಾಗ್ಯೂ ಸಹ ನನ್ನ ಹಸ್ತ ನಿಮ್ಮನ್ನ ಹಿಂಬಾಲಿಸ್ತದೆ, ಅಂದ್ರೆ ನಾನು ನಿಮ್ಮನ್ನ ಹಿಂಬಾಲಿಸ್ತೀನಿ ಅಂತೇಳಿ ದೇವರು ಹೇಳಿದ್ದಾರೆ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಹಳೆ ಒಡಂಬಡಿಕೆಯಲ್ಲಿ ಅವಾಗವಾಗ ಬಂದು ದೇವರು ಹೋಗುವಾಗ್ಲೇ ದೇವರು ಇಂಥ ಪ್ಲಾನ್ಗಳನ್ನ ಮಾಡಿದ್ರೆ, ಏನ ಪ್ಲಾನ್ಗಳು? ನಾನು ನಿನ್ನ ಕೈಯಲ್ಲಿ ಹಂಗ ಚಿತ್ರಿಸ್ಕೊಂಡಿದ್ದೇನೆ, ನಿನ್ನ ಕಣ್ಗುಡ್ಡಂತಿದ್ದಿ, ನೀನೆಲ್ಲೇ ಹೋದ್ರು ನನ್ನ ಹಸ್ತ ನಿನ್ನ ಹಿಂಬಾಲಿಸ್ತದೆ. ಈ ರೀತಿ ಇರೋದಾದ್ರೆ ಹೊಸ ಒಡಂಬಡಿಕೆ ಇನ್ನ ಹೇಗಿರ್ತದೆ ನೀವೊಂದ್ಸಾರಿ ಆಲೋಚನೆ ಮಾಡ್ಕೊಳ್ರಿ. ಹೊಸ ಒಡಂಬಡಿಕೆ ಹೇಗಿರ್ತದೆ ನೀವೊಂದ್ಸಾರಿ ಆಲೋಚನೆ ಮಾಡ್ಕೊಳ್ರಿ. ಬನ್ನಿ, ಇಂದು ಹೊಸ ಒಡಂಬಡಿಕೆ ವಿಶ್ವಾಸಿಗಳಾದಂತ ನಾವು ಹೊಸ ಒಡಂಬಡಿಕೆಯಲ್ಲಿ ದೇವರ ಇರುವಿಕೆ ಬಗ್ಗೆ ಏನ್ ಹೇಳ್ತದೆ, ದೇವರ ಕಾರ್ಯಗಳ ಬಗ್ಗೆ ಏನ್ ಹೇಳ್ತದೆ, ನಾವಿಂದು ಕೊಂಚ ಸಮಯ ಆಲೋಚನೆ ಮಾಡ್ಕೊಳ್ಳೋಣ್ರಿ. ನಿಮ್ಮ ಬೈಬಲ್ ಅನ್ನ 1 ಯೋಹಾನನು ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯದ 1, 2, 3ನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಮೊದಲ ಯೋಹಾನ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯದ 1, 2, 3ನೇ ವಚನ. ಮೊದಲನೇ ವಚನ ಅಂದ್ರೆ 1ನೇ ವಚನ, ಆದಿಯಿಂದ ಇದ್ದದ್ದನ್ನು ಆ ಜೀವವಾಕ್ಯದ ವಿಷಯವಾಗಿ ಕೇಳಿದ್ದನ್ನು ಕಣ್ಣಾರೆ ಕಂಡು ನೋಡಿದ್ದನ್ನು ನಾವು ಕೈಯಿಂದ ಮುಟ್ಟಿದ್ದೇವೆ ಅಂತೇಳಿ ಇಲ್ಲಿ ವಾಕ್ಯ ಹೇಳ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಅಪೊಸ್ತಲನಾದ ಯೋಹಾನನು ಎಫೆಸ ಸಭೆಗೆ ಈ ಪತ್ರಿಕೆಯನ್ನು ಬರೀತಿದ್ದಾಗ ಒಂದು ಸತ್ಯವನ್ನ ಬರೀತಾ ಇದ್ದಾರೆ. ಏನಂತ ಬರೀತಾ ಇದ್ದಾರೆ? ಆದಿಯಿಂದ ಇದ್ದದ್ದನ್ನು, ಆ ಜೀವವಾಕ್ಯದ ವಿಷಯವಾಗಿ ಕೇಳಿದ್ದನ್ನು, ಕಣ್ಣಾರೆ ಕಂಡು ನೋಡಿದ್ದನ್ನ ನಾವು ಕೈಯಿಂದ ಮುಟ್ಟಿದ್ದೇವೆ ಅಂತ ಹೇಳಿ ಮಾತಾಡ್ತದೆ. ಓಕೆ, ಆದಿಯಿಂದ ಇದ್ದದನ್ನು ಆ ಜೀವವಾಕ್ಯ ಅಂದ್ರೆ ಯಾವುದು ನೋಡ್ರಿ, ಕೇಳಿಸ್ಕೊಳ್ರಿ. ಆದಿ ಅಂತ ಹೇಳಿದ್ರೆ ಈ ಲೋಕದ ಪ್ರಾರಂಭ, ಅಂದ್ರೆ ಆದಿಕಾಂಡ 1ನೇ ಅಧ್ಯಾಯದ 1ನೇ ವಚನ, ಆದಿಯಲ್ಲಿ ದೇವರು ಅಂತ ಹೇಳಿ ಮಾತಾಡ್ತಲ್ಲ ಆ ವಚನ. ಈಗ ಅಲ್ಲಿಂದ ಆ ಜೀವವಾಕ್ಯದ ಬಗ್ಗೆ ಕೇಳಿಸ್ಕೊಂಡಿದ್ರಂತೆ, ಆ ಜೀವವಾಕ್ಯದ ಬಗ್ಗೆ ಕೇಳಿದ್ರು ಅಂತೆ. ಆ ಜೀವವಾಕ್ಯ ಏನಪ್ಪಾ ಅಂತ ಹೇಳಿದ್ರೆ, ಹಳೆ ಒಡಂಬಡಿಕೆಯಲ್ಲಿ ಮೆಸ್ಸಿಯನು, ದೇವರು ಮೆಸ್ಸಿಯನಾಗಿ ಭೂಲೋಕಕ್ಕೆ ಬರ್ತಾರಂತೇಳಿ 400ಕ್ಕಿಂತ ಹೆಚ್ಚು ಪ್ರವಾದನ ವಾಕ್ಯಗಳಿದ್ವು.
ಆ ಪ್ರವಾದನ ವಾಕ್ಯಗಳನ್ನ ಅವ್ರು ಕೇಳಿಸ್ಕೊಂಡಿದ್ರು. ಆ ಯಾವುದನ್ನ ಕೇಳಿಸ್ಕೊಂಡಿದ್ರು ಅದು ಕಣ್ಣಾರೆ ಕಂಡ್ರಂತೆ. ಆ ಕಣ್ಣಾರೆ ಕಂಡದ್ದನ್ನ ಅವ್ರು ಮುಟ್ಟಿ ನೋಡಿದ್ರಂತೆ. ಅದು ಯಾರಂದ್ರೆ ಸ್ವತಃ ಯೇಸು ಕ್ರಿಸ್ತನೇ ಆಗಿದ್ದಾನೆ. 1 ಯೋಹಾನ ಪತ್ರಿಕೆ 1ನೇ ಅಧ್ಯಾಯದ 2ನೇ ವಚನ, ಆ ಜೀವವು ಪ್ರತ್ಯಕ್ಷವಾಯಿತು, ತಂದೆಯ ಬಳಿಯಲ್ಲಿದ್ದು ನಮಗೆ ಪ್ರತ್ಯಕ್ಷವಾದಂತ ಆ ನಿತ್ಯ ಜೀವವನ್ನು ನಾವು ಕಂಡು ಅದನ್ನ ಕುರಿತು ಸಾಕ್ಷಿ ಹೇಳಿ ಅದನ್ನು ನಿಮಗೆ ತಿಳಿಯಪಡಿಸಿದ್ದೇವೆ ಅಂತೇಳಿ ಈ ವಾಕ್ಯ ಭಾಗ ಹೇಳ್ತದೆ. ಈಗ ಮೊದಲನೇ ವಚನದಲ್ಲಿ ಯಾವುದನ್ನು ಕೇಳಿಸ್ಕೊಂಡಿದ್ವೋ ಅದನ್ನ ನಾವು ನೋಡಿದ್ವಿ, ಯಾವುದನ್ನು ನೋಡಿದ್ವೋ ಅದನ್ನ ನಾವು ಮುಟ್ಟಿದ್ವಿ ಅಂತೇಳಿ ಅವ್ರು ಹೇಳಿದ ಮೇಲೆ ಎರಡನೇ ವಚನಕ್ಕೆ ಬಂದಾಗ ಆ ಪ್ರತ್ಯಕ್ಷವಾದಂಥ ಜೀವದ ಕುರಿತು ನಾವು ನಿಮ್ಗೆ ಏನ್ ಮಾಡಿದ್ವಿ ತಿಳಿಸಿದ್ದೇವೆ, ಅಂದ್ರೆ ಸುವಾರ್ತೆ ಹೇಳಿದ್ದೇವೆ ನಾವು ಅಂತ ಹೇಳಿ ಹೇಳ್ತಾರೆ. ಯೇಸು ಕ್ರಿಸ್ತನ ಬಗ್ಗೆ ನಾವು ನಿಮ್ಗೆ ಏನ್ ಮಾಡಿದ್ದೇವೆ, ಸುವಾರ್ತೆಯನ್ನು ಹೇಳಿದ್ದೇವೆ. ನಾವು ಯಾವುದನ್ನ ಕೇಳಿಸ್ಕೊಂಡಿದ್ವೋ ಆ ಯಾವುದನ್ನ ಕೇಳಿಸ್ಕೊಂಡಿದ್ದು ನಮ್ಮ ಮುಂದೆ ಪ್ರತ್ಯಕ್ಷವಾದಾಗ ಅದನ್ನು ನಾವು ನೋಡಿದ್ದೇವೆ. ಯಾವಾಗ ಅದನ್ನು ನೋಡಿದ್ವೋ ಅದನ್ನು ನಾವು ಮುಟ್ಟಿದ್ದೇವೆ, ನಮಗೆ ಅನುಭವ ಆಗಿದೆ. ಆ ಅನುಭವ ಆದದನ್ನ ನಾವು ನಿಮಗೆ ಸುವಾರ್ತೆ ಮುಖಾಂತರವಾಗಿ ತಿಳಿಸಿದ್ದೇವೆ ಅಂತ ಹೇಳಿ ಮೂರನೇ ವಚನ, ನಮಗಿರುವ ಅನ್ಯೋನ್ಯತೆಯಲ್ಲಿ ನೀವು ಇರಬೇಕು, ನಾವು ಕಂಡು ಕೇಳಿದ್ದನ್ನು ನಿಮಗೆ ಪ್ರಸಿದ್ಧಿಪಡಿಸುತ್ತೇವೆ. ನಿಜವಾಗಿಯೂ ನಮಗಿರುವ ಅನ್ಯೋನ್ಯತೆಯು ತಂದೆಯ ಸಂಗಡಲು ಆತನ ಮಗನಾದ ಯೇಸು ಕ್ರಿಸ್ತನ ಸಂಗಡಲು ಇರುವಂಥದ್ದು ಅಂತ ಹೇಳಿ ನಾಲ್ಕನೇ ವಚನಕ್ಕೆ ಬಂದಾಗ ನಿಮ್ಮ ಸಂತೋಷವು ಪರಿಪೂರ್ಣವಾಗಬೇಕೆಂದು ನಾವು ಇವುಗಳನ್ನ ಬರೆಯುತ್ತೇವೆ ಅಂತೇಳಿ ಹೇಳ್ತಾರೆ. ಓಕೆ, ಜಾಗ್ರತೆ ಕೇಳಿಸ್ಕೊಡ್ರಿ. ಈಗ ಯೋಹಾನ ಹೇಳ್ತಾ ಇದ್ದಾನೆ, ನಾವು ಯಾವುದನ್ನ ಕೇಳಿಸ್ಕೊಂಡಿದ್ವಿ, ಆ ಕೇಳಿಸ್ಕೊಂಡದ್ದನ್ನ ನಾವು ಕಣ್ಣಾರೆ ಕಂಡಿದ್ದೇವೆ, ಕಣ್ಣಾರೆ ಕಂಡದ್ದನ್ನ ನಾವು ಕೈಯಿಂದ ಮುಟ್ಟಿದ್ದೇವೆ, ಕೈಯಿಂದ ಮುಟ್ಟಿದ್ದನ್ನ ನಾವು ನಿಮಗೆ ಸುವಾರ್ತೆ ರೂಪದಲ್ಲಿ ಹೇಳಿದ್ದೇವೆ. ಈಗ ಸುವಾರ್ತೆ ರೂಪದಲ್ಲಿ ಹೇಳಿದ್ದನ್ನ ನಾವು ಯಾಕೆ ನಿಮ್ಗೆ ಹೇಳಿದ್ವಪ್ಪ ಅಂದ್ರೆ, ನಮ್ಗೆ ಹೇಗೆ ದೇವರೊಟ್ಟಿಗೆ ಅನ್ಯೋನ್ಯತೆ ಇದೆಯೋ ನಿಮ್ಗೂ ಸಹ ಅದೇ ರೀತಿಯಲ್ಲಿ ಅನ್ಯೋನ್ಯತೆ ಇರಬೇಕು ಎಂಬುದಾಗಿ ನಾವು ಇದನ್ನ ಬರೀತೇವೆ. ಅಂದ್ರೆ ಕೇಳಿಸ್ಕೊಳ್ರಿ, ದೇವರ ಅನ್ಯೋನ್ಯತೆ ಬಗ್ಗೆ ನಾವು ಕೇಳಿಸಿಕೊಳ್ಳುವಾಗ ನಮ್ಗೆ ಸಂತೋಷ ಆಗ್ಬೇಕು, ಆ ಸಂತೋಷ ಪರಿಪೂರ್ಣ ಆಗ್ಬೇಕಂತೇಳಿ ಅದನ್ನ ಬರೀತಾರಂತೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಹಳೆ ಒಡಂಬಡಿಕೆಯ ಹಾಗೆ ಹೊಸ ಒಡಂಬಡಿಕೆಯಲ್ಲಿ ದೇವರು ಬಂದು ಬಂದು ಹೊರಟು ಹೋಗ್ತಾರಂತೇಳಿ ಈ ವಾಕ್ಯ ಭಾಗ ಹೇಳ್ತದ. ಈ ವಾಕ್ಯ ಭಾಗ ಏನ್ ಮಾತಾಡ್ತದೆ? ಈ ವಾಕ್ಯ ಭಾಗ ಏನ್ ಮಾತಾಡ್ತದೆ? ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗ ಏನ್ ಹೇಳ್ತದಪ್ಪ ಅಂದ್ರೆ, ಅವರು ಹೇಗೆ ಕೇಳಿಸ್ಕೊಂಡಿದ್ರು ದೇವರು ಬರ್ತಾರಂತೇಳಿ, ಆ ಕೇಳಿಸ್ಕೊಂಡದ್ದು ಪ್ರತ್ಯಕ್ಷವಾಗುವಾಗ ಅದನ್ನ ಕಣ್ಣಾರೆ ಕಂಡು ಅದನ್ನು ಮುಟ್ಟಿದ್ರಲ್ಲ, ಆ ರೀತಿಯಲ್ಲಿ ನಾವು ಸಹ ಆತನನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಎಂಬುದಾಗಿ ಈ ವಾಕ್ಯ ಭಾಗ ಹೇಳ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಯೇಸು ಕ್ರಿಸ್ತನ ಇರುವಿಕೆ ಯೇಸು ಕ್ರಿಸ್ತನ ಇರುವಿಕೆ ಬರೀ ಪುಸ್ತಕವಲ್ಲ, ಯೇಸು ಕ್ರಿಸ್ತನ ಇರುವಿಕೆ ಬರೀ ವಾಕ್ಯವಲ್ಲ, ಯೇಸು ಕ್ರಿಸ್ತನ ಇರುವಿಕೆ ನಿಜಾಂಶವಾಗಿದೆ. ಯೇಸು ಕ್ರಿಸ್ತನ ನಮ್ಮೊಟ್ಟಿಗೆ ಹೇಗಿರ್ತಾರೆ ಅಂತೇಳಿ ನಾನು ನಿಮಗೆ ಹೇಳ್ತೇನೆ. ಇದರ ಬಹಳ ಸಾರಿ ಹೇಳಿದ್ದೇನೆ, ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ. ಯೋಹಾನ್ ಬರೆದ ಸುವಾರ್ತೆ 14ನೇ ಅಧ್ಯಾಯದ 16ನೇ ವಚನದಲ್ಲಿ ಏನ್ ಹೇಳ್ತದೆ? ಸದಾ ಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಪವಿತ್ರಾತ್ಮ ನಾನು ಕಳಿಸ್ಕೊಳ್ತೇನೆ. ಸದಾ ಕಾಲ ಅಂದ್ರೆ, ಸದಾ ಅಂದ್ರೆ ಯಾವಾಗ್ಲೂ, ಕಾಲ ಅಂದ್ರೆ ಟೈಮ್. ಅಂದ್ರೆ ನಿಮ್ಮ ಮನೆಯಲ್ಲಿರುವಂತ ಗಡಿಯಾರ, ಒಂದ್ಸರಿ ಓಡ್ಬೋದು, ಒಂದ್ಸರಿ ನಿಲ್ಬೋದು. ಆದ್ರೆ ಪ್ರಪಂಚಕ್ಕೊಂದು ಸಮಯ ಇದೆ, ಪ್ರಪಂಚಕ್ಕೊಂದು ಸಮಯ ಇದೆ. ಆ ಪ್ರಪಂಚಕ್ಕೆ ಒಂದು ಸಮಯ ಇದ್ದಾಗ ಆ ಸಮಯ ಎಷ್ಟೆಲ್ಲ ಯಾವಾಗೆಲ್ಲ ತಿರುಗ್ತಾ ಇರ್ತದೆ ಅಂದ್ರೆ ಸದಾ ಕಾಲ ಅಂದ್ರೆ ಈ ಸಮಯ ಅನ್ನುವಂಥದ್ದು ಯಾವಾಗ್ಲೂ ತಿರುಗ್ತಾ ಇರ್ತಲ್ಲ, ಆ ಸದಾ ಕಾಲ ನಾನ್ ನಿಮ್ಮೊಟ್ಟಿಗೆ ಇರ್ತೇನೆ, ನಾನ್ ನಿಮ್ಮೊಟ್ಟಿಗೆ ಇರ್ಲಿಕ್ಕೋಸ್ಕರವಾಗಿ ನನ್ನ ಆತ್ಮನಾಗಿ ಬರ್ತೇನೆ ಅಂತೇಳಿ ದೇವ್ರು ಹೇಳ್ಬಿಟ್ಟಿದ್ದಾರೆ. ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯದ 20ನೇ ವಚನದಲ್ಲಿ ನಾನು ಲೋಕಾಂತ್ಯ ಅಥವಾ ಯುಗದ ಸಮಾಪ್ತಿಯವರೆಗೂ ನಾನಿರ್ತೇನೆ ಅಂತೇಳಿ ದೇವರು ಹೇಳಿದ್ದಾರೆ. ಈಗ ಲೋಕಾಂತ್ಯ ಅಂದ್ರೆ ಈ ಲೋಕ ಅಂತ್ಯ ಆಗೋದು, ಯುಗದ ಸಮಾಪ್ತಿ ಅಂದ್ರೆ ಯುಗ ಅಂದ್ರೆ ಕಾಲ, ಸಮಯ, ವರ್ಷಗಳಂತ ಹೇಳ್ಕೊಳ್ಬೋದು. ಯುಗಾಂತ್ಯ ಅಂತ ಹೇಳಿದ್ರೆ ಈ ಸಮಯ ಅಂತ್ಯ ಎಲ್ಲಿ ತನಕ ಆಗ್ತದೋ ಅಲ್ಲಿ ತನಕ ನಾನು ನಿಮ್ಮೊಟ್ಟಿಗೆ ಇರ್ತೇನೆ ಅಂತ ಹೇಳಿ ದೇವರೇನ್ ಮಾಡಿದ್ದಾರೆ, ಪ್ರಾಮಿಸ್ ಮಾಡಿದ್ದಾರೆ. ಹಾಗಾದ್ರೆ ಕೇಳಿಸ್ಕೊಳ್ರಿ, ಹಳೆ ಒಡಂಬಡಿಕೆಯಲ್ಲಿ ಆವಾಗವಾಗ ಬಂದು ಬಂದು ಹೋಗುವಾಗ್ಲೇ ದೇವರು ಹೇಳಿದ್ದಾರೆ, ನಾನು ನಿನ್ನ ಕೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ, ನೀನ್ ನನ್ನ ಕಣ್ಗುಡ್ಡಂತಿದ್ದಿ, ನೀನ್ ಎಲ್ಲಿ ಹೋದ್ರು ನನ್ನ ಕೈ ನಿನ್ನ ಹಿಂಬಾಲಿಸು ಅಂತ ಹೇಳಿದ್ದಾದ್ರೆ, ಈಗ ಹೊಸ ಒಡಂಬಡಿಕೆಯಲ್ಲಿ ದೇವರು ಯಾವಾಗಲೂ ನಮ್ಮೊಟ್ಟಿಗೆ ಇರ್ತಾರೆ. ಹಾಗಾದ್ರೆ ಆತನು ನಮ್ಮನ್ನ ಬಿಟ್ಟು ಹೋದ್ನ? ಹಾಗಾದ್ರೆ ಆತ ನಮ್ಮನ್ನ ಅಗಲಿದ್ನ? ಕೇಳಿಸ್ಕೊಳ್ರಿ, ಒಂದು ಕ್ಷಣವಾದ್ರೂ ನಿನ್ನನ್ನು ಅಗಲದೆ ಇರುವಂತ ದೇವರು ನಿನಗಿದ್ದಾನೆ. ಒಂದು ಕ್ಷಣವಾದ್ರೂ ನಿನ್ನನ್ನ ಬಿಟ್ಟು ಅಗಲದೆ ಇರುವಂತ ದೇವರು ನಿನಗಿದ್ದಾನೆ. ಪ್ರಿಯ ದೇವ ಮಗುವೇ, ನೀನ್ ಹೇಳ್ಬೋದು, ಹಾಗಾದ್ರೆ ಪಾಸ್ಟ್ರೇ ದೇವರು ನಮ್ಮೊಟ್ಟಿಗಿರೋದಾದ್ರೆ ನಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಅಂತೇಳಿ. ನೀನ್ ಯಾವುದೋ ಒಂದ್ರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀಯಾ. ನಿನಗೂ ಮತ್ತು ದೇವರ ಮಧ್ಯಕ್ಕೆ ಯಾವುದೇ ಒಂದು ಗೋಡೆ ಬಂದ್ ನಿಂತ್ಕೊಂಡ್ಬಿಟ್ಟಿದೆ, ಯಾವುದೋ ಒಂದು ಕಾರ್ಯ ಬಂದ್ ನಿಂತ್ಕೊಂಡ್ಬಿಟ್ಟಿದೆ. ದೇವರನ್ನ ಅನುಭವಿಸದ ರೀತಿಯಲ್ಲಿ, ದೇವರನ್ನ ಅನುಭವಿಸಿ ದೇವರ ಮಹಿಮೆಯನ್ನ ಇನ್ನೂ ಹೆಚ್ಚಾಗಿ ನೀವು ಅನುಭವಿಸದ ರೀತಿಯಲ್ಲಿ ಆ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಅಡ್ಡವಾಗಿ ನಿಂತ್ಕೊಂಡ್ಬಿಟ್ಟಿದೆ. ಪ್ರಿಯ ದೇವ ಮಗುವೇ, ಇವತ್ತು ದೇವರ ಅನುಭವ ಇಲ್ಲದೆ ಹೋದ್ರಿಂದ ಅನೇಕ ವಿಧವಾದಂತಹ ಅನುಭವಗಳು ನಮ್ಮ ಜೀವನದಲ್ಲಿ ಹಾದು ಹೋಗ್ತಾ ಇದೆ. ಪ್ರಿಯ ದೇವ ಮಗುವೇ, ಕೇಳಿಸ್ಕೋ, ಇಂದು ಆತನು ಹೇಳ್ತಾ ಇದ್ದಾನೆ, ನಾನು ನಿನ್ನ ಸಂಗಡ ಇದ್ದೇನೆ. ಪ್ರಿಯ ದೇವ ಮಗುವೇ, ಇಂದು ಆತನು ಹೇಳ್ತಾ ಇದ್ದಾನೆ, ನಾನು ನಿನ್ನ ಸಂಗಡವಿದ್ದೇನೆ. ಒಂದು ಕ್ಷಣವಾದ್ರೂ ನಿನ್ನ ತೊರೆದು ಬಿಡ್ಲಿಲ್ಲ, ಒಂದು ಕ್ಷಣವಾದ್ರೂ ನಾನು ನಿನ್ನ ಮರೆತು ಬಿಡ್ಲಿಲ್ಲ. ನಾನು ನಿನಗೋಸ್ಕರ ಪ್ರಾಣ ಕೊಟ್ಟಿದ್ದೇನೆ, ನಾನು ನಿನಗೋಸ್ಕರ ರಕ್ತ ಸುರಿಸಿದ್ದೇನೆ, ನನ್ನ ರಕ್ತವನ್ನ ಕ್ರಯ ಕೊಟ್ಟು ನಿನ್ನನ್ನು ಕೊಂಡುಕೊಂಡಿದ್ದೇನೆ, ನನ್ನ ಮಗನಾಗಿ ಮಾಡಿಕೊಂಡಿದ್ದೇನೆ, ನನ್ನ ಮಗಳಾಗಿ ಮಾಡಿಕೊಂಡಿದ್ದೇನೆ, ನನ್ನ ಸಮಸ್ತ ಆತ್ಮೀಯ ಆಶೀರ್ವಾದಗಳನ್ನ ನನ್ನಲ್ಲಿ ನಿನಗೆ ಅನುಗ್ರಹಿಸಿದ್ದೇನೆ. ನನ್ನ ಸಭೆಯ ಅಂಗವಾಗಿ ನೀನು ನನ್ನ ದೇಹದ ಅಂಗವಾಗಿ ನಾನು ಮಾಡಿದ್ದೇನೆ ಅಂತ ಹೇಳಿ ದೇವರು ಹೇಳ್ತಾ ಇದ್ದಾರೆ. ಪ್ರಿಯ ದೇವ ಮಗುವೇ, ನೀನು ಇನ್ನೆಂದಿಗೂ ಸಹ ದೇವರಿಂದ ದೂರ ಇಲ್ಲ, ಇನ್ನೆಂದಿಗೂ ಸಹ ದೇವರಿಂದ ದೂರ ಇಲ್ಲ. ನೀನು ದೇವರಲ್ಲಿ ಇರುವಂತ ದೇವರ ಮಗುವಾಗಿದ್ದಿ. ದೇವರು ನಿನ್ನೊಳಗೆ ವಾಸ ಮಾಡ್ತಾ ಇದ್ದಾರೆ, ನೀನು ದೇವರೊಳಗೆ ವಾಸ ಮಾಡ್ತಾ ಇದ್ದಿ, ನಿನ್ನೊಳಗೆ ದೇವರು ವಾಸ ಮಾಡ್ತಾ ಇದ್ದಾರೆ, ನೀನು ದೇವರೊಳಗೆ ವಾಸ ಮಾಡ್ತಾ ಇದ್ದಿ. ಹಾಗಾಗಿ ನೀನು ದೇವರನ್ನ ಬಿಟ್ಟು ಇಲ್ಲ, ದೇವರು ನಿನ್ನ ಬಿಟ್ಟು ಹೋಗಿಲ್ಲ, ದೇವರು ನಿನ್ನಿಂದ ದೂರ ಇಲ್ಲ, ದೇವರು ನಿನ್ನ ಸಂಗಡವೇ ಇದ್ದಾರೆ, ದೇವರು ನಿನ್ನ ಸಂಗಡವೇ ಇದ್ದಾರೆ. ನೀನು ಪಡುವಂತ ಕಷ್ಟ ಆತ ನೋಡ್ತಾ ಇದ್ದಾನೆ, ನಿನ್ನ ಕಣ್ಣೀರಾತ ನೋಡ್ತಾ ಇದ್ದಾನೆ, ನಿನ್ನ ಒಂಟಿತನ ಆತ ನೋಡ್ತಾ ಇದ್ದಾನೆ, ನಿನ್ನನ್ನು ಎಲ್ಲಾರು ಕೈ ಬಿಟ್ಟದನ್ನ ಆತ ನೋಡ್ತಾ ಇದ್ದಾನೆ, ಯಾರು ಹೇಗೆ ನಿನ್ನನ್ನು ಟ್ರೀಟ್ ಮಾಡ್ತಾ ಇದ್ರೆ ಆತ ನೋಡ್ತಾ ಇದ್ದಾನೆ, ನಿನ್ನನ್ನು ಉಪಯೋಗಿಸಿಕೊಂಡು ನಿನ್ನನ್ನು ಕಸದ ಬುಟ್ಟಿಯಲ್ಲಿ ಬೀಸಾಡಿದ್ದನ್ನ ಆತ ನೋಡ್ತಾ ಇದ್ದಾನೆ, ನೀನು ಎಲ್ಲರಿಗೂ ಉಪಕಾರಿ ಆದಾಗ ನಿನಗೆ ಅಪಕಾರ ಮಾಡಿದ್ದನ್ನ ಆತ ನೋಡ್ತಾ ಇದ್ದಾನೆ, ನಿನಗಾದಂತ ಅನ್ಯಾಯವನ್ನ ಆತ ನೋಡ್ತಾ ಇದ್ದಾನೆ, ನಿನಗಾದಂತ ಕೇಡು ಆತ ನೋಡ್ತಾ ಇದ್ದಾನೆ, ನಿನ್ನ ಸಂಗಡ ಆತನಿದ್ದಾನೆ. ಪ್ರಿಯ ದೇವ ಮಗುವೆ, ಇಂದು ಆತನ ಕಡೆ ತಿರುಕೋ. ನೀನು ಹೇಳ್ಬಹುದು, ಪಾಸ್ಟರ್ ಅವರೇ, ನಾನು ಇಷ್ಟು ವರ್ಷ ಕಾಲ ಆಯ್ತು ದೇವರ ನಂಬಿ, ನನ್ನ ಸಂಗಡ ದೇವರಿದ್ದ ಹಾಗೆ ನಾನು ಎಂದೂ ಅನಿಸ್ಲೇ ಇಲ್ಲ ಅಂತ ಹೇಳಿ ಅನಿಸೋದಾದ್ರೆ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ. ಇವತ್ತು ಆತನ ಕಡೆ ತಿರುಗು, ಇವತ್ತು ಆತನ ಕಡೆ ತಿರುಗು. ನನ್ನ ಕರ್ತನೆ, ನನ್ನ ಸಂಗಡ ನೀನಿದ್ದೀಯಲ್ಲ, ನಿನ್ನ ಇರುವಿಕೆಯನ್ನ ನಾನು ಗ್ರಹಿಸಿಕೊಳ್ಳಿಕ್ಕೆ ನನಗೆ ಸಹಾಯ ಮಾಡು, ನಿನ್ನ ಇರುವಿಕೆಯನ್ನ ನಾನು ಅನುಭವಿಸ್ಲಿಕ್ಕೆ ಸಹಾಯ ಮಾಡು, ನಿನ್ನ ಇರುವಿಕೆಯನ್ನ ನಾನು ಅನುಭವಿಸಿ ಮುಂದೆ ಸಾಗ್ಲಿಕ್ಕೆ ಕೃಪೆ ಕೊಡು ಅಂತೇಳಿ ಪ್ರಾರ್ಥನೆ ಮಾಡು. ದೇವರ ಇರುವಿಕೆ, ದೇವರ ಇರುವಿಕೆ ನಿನ್ನ ಜೀವನದಲ್ಲಿ ನೀನು ಅನುಭವಿಸೋದಾದ್ರೆ ನೀನು ಯಾವುದಕ್ಕೂ ಭಯ ಪಡಲ್ಲ. ಯಾರು ಬಂದ್ರು, ಯಾರು ಹೋದ್ರು, ಯಾರಿದ್ರು, ಯಾರಿಲ್ಲದೆ ಹೋದ್ರು ಸಹ ನೀನು ಯಾವತ್ತು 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 ಸಹ ನೀನು ಯಾವುದಕ್ಕೂ ಭಯ ಪಡಲ್ಲ. ಯಾಕಂದ್ರೆ ದೇವರ ಇರುವಿಕೆ ನಿನಗೆ ಗೊತ್ತಾಗಿರ್ತದೆ. ದೇವರ ಇರುವಿಕೆ ನೀನು ಅನುಭವಿಸಿದಾದ್ರೆ ಒಂದು ವೇಳೆ ನಿನ್ನ ಜೀವನದಲ್ಲಿ ಮನುಷ್ಯ ಬರ್ಬೋದು, ಮನುಷ್ಯ ಹೋಗ್ಬೋದು, ಆಸ್ತಿ ಬರ್ಬೋದು, ಆಸ್ತಿ ಹೋಗ್ಬೋದು, ಎಲ್ಲ ನಿನ್ನ ಕೈ ಬಿಟ್ಟು ಹೋಗ್ಬೋದು, ನೀನ್ ಯಾವುದಕ್ಕೂ ಕಂಗಾಲಾಗಲ್ಲ. ಯಾಕಂದ್ರೆ ನೀನು ದೇವರನ್ನ ಅನುಭವಿಸಿದ್ಯಾ, ದೇವರನ್ನ ಅನುಭವಿಸಿರ್ತೀಯ. ದೇವರನ್ನ ಅನುಭವಿಸಿದಂತವರು ಯಾವುದಕ್ಕೂ ಭಯ ಪಡಲ್ಲ, ದೇವರನ್ನ ಅನುಭವಿಸಿದಂತವರು ಯಾವುದಕ್ಕೂ ಚಿಂತೆ ಮಾಡಲ್ಲ, ದೇವರನ್ನ ಅನುಭವಿಸಿದಂತವರು ಎಲ್ಲದಕ್ಕೂ ವಿರುದ್ಧವಾಗಿ ಹೋಗ್ತಾರೆ. ಹಾಗಾಗಿ ದೇವರ ಅನುಭವಕ್ಕೆ ತಿರುಗು ಪ್ರಿಯ ದೇವ ಮಗುವೆ. ಒಂದು ಕ್ಷಣವಾದ್ರೂ ನಿನ್ನ ಬಿಡದಿರುವಂತ ದೇವರನ್ನ ನೀನು ಒಂದು ಕ್ಷಣವಾದ್ರೂ ಬಿಡದಂತೆ ಜೀವನ ಮಾಡು. ಒಂದು ಕ್ಷಣವಾದ್ರೂ ಬಿಡದಿರುವಂತಹ ದೇವರನ್ನ ನೀನು ಒಂದು ಕ್ಷಣವಾದ್ರೂ ಬಿಡದಂತೆ ಜೀವನ ಮಾಡು. ಯಾಕಂದ್ರೆ ಬಹಳಷ್ಟು ಸಾರಿ ನಾವು ಲೋಕದಲ್ಲಿ, ಲೋಕದ ಕಾರ್ಯಗಳಲ್ಲಿ, ಲೋಕದ ಸಂಗತಿಗಳನ್ನ ಮುಳುಕೊಂಡು ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಹೊರಟು ಹೋಗ್ತೇವೆ. ಹಾಗಾದ್ರೆ ಇಂದು ದೇವರ ಕಡೆ ತಿರುಗ್ತೀಯ, ದೇವರ ಅನುಭವಕ್ಕೆ ಬರ್ತೀಯ, ದೇವರ ಅನುಭವದಲ್ಲಿ ನಿಂತ್ಕೊಳ್ತೀಯ. ದೇವರು ಅನುಭವ, ದೇವರು ಅನುಭವ, ದೇವರು ಅನುಭವ ಅಂತ ಹೇಳಿ ಇಂದು ಬಹಳ ಜನ ತಪ್ಪಾಗಿ ಬಿದ್ದು ಹೋದನ್ನ ನನ್ನ 24 ವರ್ಷ ಸೇವೆಯಲ್ಲಿ ನಾನು ನೋಡಿದ್ದೇನೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ದೇವರ ಅನುಭವ, ದೇವರ ಅನುಭವ, ಕೇವಲ ದೇವರ ಅನುಭವ. ದೇವರ ಮಾತಾಡೋದನ್ನ ನೀವು ಕೇಳಿಸ್ಕೊಳ್ಬಹುದು, ದೇವರ ಮಾರ್ಗದರ್ಶನ ನೀವು ಕೇಳಿಸ್ಕೊಳ್ಬಹುದು, ದೇವರ ನಡೆಸುವಿಕೆ ನೀವು ನೋಡ್ಬಹುದು, ದೇವರ ಆಲೋಚನೆಗಳು ನೀವು ಗ್ರಹಿಸ್ಕೊಳ್ಬಹುದು, ದೇವರ ಸಾನ್ನಿಧ್ಯ ನೀವು ಗ್ರಹಿಸ್ಕೊಳ್ಬಹುದು. ನೋಡಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ನಿಮ್ಮ ಸಂಗಡ ಇರುವಾಗ ದೇವರನ್ನ ಅನುಭವಿಸ್ರಿ, ದೇವರನ್ನ ಅನುಭವಿಸ್ರಿ. ದೇವರನ್ನ ಎಷ್ಟಾಗಿ ನೀವು ಅನುಭವಿಸ್ತೀರೋ ಅಷ್ಟಾಗಿ ಲೋಕಕ್ಕೆ ದೇವರನ್ನ ತೋರಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಇಂದು ನೀವು ದೇವರನ್ನ ಆರಾಧನೆ ಮಾಡುವಂತ ದಿನದಲ್ಲಿದ್ದೀರಿ.
ಇಂದು ದೇವರನ್ನ ಅನುಭವಿಸ್ರಿ. ಇಂದು ದೇವರನ್ನ ಆರಾಧನೆ ಮಾಡುವಂಥ ದಿನದಲ್ಲಿದ್ದೀರಿ. ಇಂದು ದೇವರನ್ನ ಅನುಭವಿಸ್ರಿ. ಇದನ್ನ ಮಾತ್ರ ನಿನ್ನ ಜೀವಿತದಲ್ಲಿ ಎಂದಿಗೂ ಸಹ ಮರೆಯದಂತೆ ಕಾಪಾಡಿಕೊಳ್ಳ್ರಿ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.